ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಆ, ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಶ್ರೀ ಕ್ಷೇತ್ರ ಗುಡ್ಡಾಪುರಕ್ಕೆ ಬಂದಿದ್ದೇನೆ. ಹನ್ನೆರಡನೇ ಶತಮಾನದಲ್ಲಿ ಶಿವಶರಣೆಯಾದಂತ ದಾನಮಾದೇವಿಯ ಆ, ಜೀವನ ನಡೆಸಿದಂತ ಮತ್ತು ಅವರು ಅಂದ ಕೊನೆಯದಾಗಿ ಅವರು ದೇವಸ್ಥಾನ ಇರುವಂತ ಸ್ಥಳವಾದಂತ ಗುಡ್ಡಾಪುರಕ್ಕೆ ಬಂದಿದ್ದೇನೆ. ಅವರ ಬಗ್ಗೆ ಒಂದಷ್ಟು ವಿವರಗಳನ್ನ ಒಂದಷ್ಟು ಇಲ್ಲಿ ಮಾಹಿತಿ ಪಡ್ಕೊಳ್ಳೋಣ. ನಂತರ ಇಲ್ಲಿ ದೇವಸ್ಥಾನದಲ್ಲಿ ಏನೇನಿದೆ ಮತ್ತು ಅವರ ಪವಾಡಗಳು ಏನಿದಾವೆ ಅದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡೋಣ. ಈ ಸದ್ಯಕ್ಕೆ ನಾವು ದೇವಸ್ಥಾನ ಒಳಗೆ ಹೋಗಿ ದೇವ್ರ ಬಗ್ಗೆ ದರ್ಶನ ಮಾಡೋಣ, ನಂತರ ಪವಾಡಗಳ ಬಗ್ಗೆ ಮಾಹಿತಿ ತಗೋಣ. ನಮಸ್ಕಾರ. ಇವರು ನಮ್ಮ ಪ್ರವೀಣ್ ಕೌಟ್ಕೊಪ್ಪ ಅಂತ ಹೇಳಿ ಅತನೇ ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ಅತನಿ ಅಂದ್ರೆ ಅವರೇ ನಮ್ಮ ತಮ್ಮ ಬೈಕ್ ಮೇಲೆ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದಾರೆ.
ಸ್ನೇಹಿತರೆ, ಈಗ ನಾವು ಬಂದಿರೋದು ಗುಡ್ಡಾಪುರಕ್ಕೆ. ಗುಡ್ಡಾಪುರಕ್ಕೆ ಕ- ಸ್ವಾಗತ ಕಮಾಂಡ್ ಮೂಲಕ ಹಿಂಗೆ ಹೋಗಬೇಕು. ಇಲ್ಲೊಂದು ಕಿಲೋಮೀಟರ್ ಹೋದ ತಕ್ಷಣ ಇಲ್ಲಿ ನಮಗೆ ಸಿಗುತ್ತೆ. ಇಲ್ಲಿ ಕರ್ನಾಟಕ ಭವನ ಅಂತ ಅನ್ನಪ್ರಸಾದ ವ್ಯವಸ್ಥೆ ಇದೆ. ಇದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಾಡಿದಂಥ ಅನ್ನಪ್ರಸಾದ ನಿಲಯ. ಮಹಾರಾಷ್ಟ್ರ ರಾಜ್ಯದಲ್ಲಿದ್ದರೂ ಸಹಿತ ಕರ್ನಾಟಕ ರಾಜ್ಯ ಸರ್ಕಾರದವರು ಈ ಅನ್ನಪ್ರಸಾದ ನಿಲಯನೂ ಮಾಡಿದ್ದಾರೆ.
ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ದಾನಮ್ಮ ದೇವಿಯ ದೇವಸ್ಥಾನಕ್ಕೆ ಮುಖ್ಯ ದ್ವಾರದಿಂದ ಹೋಗ್ತಾ ಇದ್ದೀನಿ. ಈಗ ಮಹಾಶಿವಶರಣೆ ಹನ್ನೆರಡನೇ ಶತಮಾನದ ಶರಣಮ್ಮ ಶ್ರೀ ದಾನಮ್ಮ ದೇವಿಯ ದೇವಸ್ಥಾನದ ದ್ವಾರ ಬಾಗಿಲಿದ್ದೀನಿ. ಈಗ ದ್ವಾರ ಬಾಗಿಲಿಂದ ಒಳಗೆ ಹೋಗ್ತಾ ಇದ್ದೀನಿ. ದೇವ್ರ ಭಕ್ತರ ಸಮೂಹ ದೇವರ ದರ್ಶನಕ್ಕೆ ನಂಬರ್ ಹಚ್ಚಿದ್ದಾರೆ ಸಾಕಷ್ಟು ಜನ. ಭಕ್ತಿಗೀತೆಯನ್ನು ಪ್ರಾರಂಭನ ಇದೆ ಕಂಟಿನ್ಯೂ. ಇದು ಗುಡ್ಡಾಪುರ ದಾನಮ್ಮ ದೇವಿಯ ದೇವಸ್ಥಾನದಲ್ಲಿರುವಂತಹ ದೃಶ್ಯಗಳು. ದೇವರ ನೈವೇದ್ಯ ತಗೊಂಡು ಬರ್ತಕ್ಕಂಥ ದೃಶ್ಯ. ಈಗ ಪೂಜೆ ನಡೀತಾ ಇದೆ ದೇವಿದು. ಮಧ್ಯಾಹ್ನ ಮಧ್ಯಾಹ್ನ ಪೂಜೆ ಸಾಕು ಸರ್. ಮಧ್ಯಾಹ್ನ ಪೂಜೆ ನಡೀತಾ ಇದೆ ದೇವಿದು. ಇದು ದಾನಮ್ಮ ದೇವಿಯ ಪತಿಯಾದಂತ ಸೋಮೇಶ್ವರ ದೇವಸ್ಥಾನ. ಈಗ ಪ- ಸೋಮೇಶ್ವರ ದೇವಸ್ಥಾನಕ್ಕೆ ದೇವರ ದರ್ಶನ ಮಾಡ್ಕೊಂಡು ಬರೋಣ. ಸೋಮೇಶ್ವರ ದೇವರ ದರ್ಶನ ಮಾಡೋಣ. ಭಕ್ತರು ಸಿಕ್ಕಾಪಟ್ಟೆ ಇರೋದಂದ್ರೆ ಸ್ವಲ್ಪ ಗಲಾಟೆ ಇದೆ. ಶ್ರೀ ಮಲ್ಲಿಕಾರ್ಜುನ ಮಂದಿರ ಇದು. ಗುಡ್ಡಾಪುರ ದಾನಮ್ಮ ದೇವಿ ಗುಡಿಯಲ್ಲಿ ಇವು ಸಾಕಷ್ಟು ದೇವಸ್ಥಾನಗಳಿದಾವೆ.
ಪರ್ಮಿಷನ್ ನಾವು ಯೂಟ್ಯೂಬರ್ ಅಂತ ಹೇಳಿ ಇದು ಮಾಡ್ತೀವಿ ಪರ್ಮಿಷನ್. ವೀರಭದ್ರ ಸ್ವಾಮಿಯ ದೇವರ ದರ್ಶನ. ಎದುರಿಗೆ ಬಸವಣ್ಣ. ಕೈಯಿಂದ ಚಿತ್ರ- ಚಿತ್ರಿಸಿದಂತ ಗಿಡದ ಚಿತ್ರದಲ್ಲಿ ಪರಶಿವನ ಮೂರ್ತಿ ಕಾಣ್ತಿರುವುದು ನೋಡಿ, ವಿಶೇಷವಾಗಿ ಚಿತ್ರಣ ಮಾಡಿದ್ದಾರೆ.
ಮಹಾಶಿವಶರಣೆ ಶ್ರೀ ದಾನಮ್ಮ ದೇವಿಯ ಪ್ರಮುಖ ಮೂರ್ತಿಯ ಒಂದು ದೃಶ್ಯ. ಇಲ್ಲಿ ನೇರವಾದ ಚಿತ್ರೀಕರಣಕ್ಕೆ ಅವಕಾಶ ಇಲ್ಲ, ಅದಕ್ಕಾಗಿ ಒಂದು ವಿಡಿಯೋಗಳನ್ನು ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಸ್ನೇಹಿತರ ಮೊಬೈಲ್ ಮೂಲಕ ತಗೊಂಡಿದ್ದೀನಿ. ಇದು ಮುಂಜಾನೆ ಮತ್ತು ಮಧ್ಯಾಹ್ನ, ಸಾಯಂಕಾಲ ಮೂರು ವಿವಿಧ ರೀತಿಯ ಪೂಜೆಗಳನ್ನು ಒಳಗೊಂಡಂಥ ದಾನಮ್ಮ ದೇವಿ ವಿಡಿಯೋ ಒಂದು ಚಿತ್ರೀಕರಣದ ದೃಶ್ಯದ ಭಾಗ.
ಸ್ನೇಹಿತರೆ, ಇದು ದಾನಮ್ಮ ದೇವಿಯ ದೇವಸ್ಥಾನ ಹಿಂದ್ಗಡೆ ಭಾಗದ್ದು. ಇದು ಮಹಾರಾಷ್ಟ್ರ ರಾಜ್ಯದಲ್ಲಿ ಇದ್ರೂ ಸಹಿತ ಬೆಳಗಾವಿಯಿಂದ ಮತ್ತು ಗ- ಗ- ಚಿಕ್ಕೋಡಿ, ಅಥಣಿ ಇರ್ಬೋದು, ಬೈಲಹೊಂಗಲ ಈ ಕಡೆ ಅಂದ್ರೆ ಸಾಕಷ್ಟು ಬಸ್ಸಿನ ವ್ಯವಸ್ಥೆಗಳು ಇದಾವು. ಇದು ಕರ್ನಾಟಕ ಭವನ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಒಂದು ಅನ್ನಪ್ರಸಾದ ನಿಲಯ ಮಾಡಿದ್ದಾರೆ. ಇಲ್ಲಿ ಸತತ ಅನ್ನಪ್ರಸಾದ ಇರುತ್ತೆ. ಈಗ ಅನ್ನಪ್ರಸಾದ ವ್ಯವಸ್ಥೆ ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ಇಲ್ಲಿ ಬಂದಾಗ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತೆ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಮತ್ತು ಸಾಯಂಕಾಲ ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಹತ್ತು ಗಂಟೆವರೆಗೂ ದಾನಮ್ಮ ದೇವಿ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಉಚಿತ ದಾಸೋಹನೂ ಇರುತ್ತೆ. ಇಲ್ಲಿ ಯಾವಾಗ ಬೇಕಾದ್ರೂ ಬಂದು ಊಟ ಮಾಡ್ಬೋದು. ಇದು ದಾನಮ್ಮ ದೇವಿ ಟ್ರಸ್ಟ್ನ ವತಿಯಿಂದ ಇರುವಂಥ ಉಚಿತ ಭೋಜನಾಲಯ. ಇದಕ್ಕೆ ಕರ್ನಾಟಕ ಭವನ ಅಂತ ಹೆಸರು ಕೊಟ್ಟಿದ್ದಾರೆ. ಪ್ರವೀಣ್, ಓಂ ದಾನಮ್ಮ. ಈಗ ನಾವು ಏನು ಭೋಜನಕ್ಕೆ ಹೋಗ್ತೀವಿ ಸದ್ಯದಾಗ.
ಸ್ನೇಹಿತರೆ, ಈಗ ನಾನು ಹೋಗ್ತಾ ಇರೋದು ಸುಕ್ಷೇತ್ರ ಗುಡ್ಡಾಪುರ ದಾನಮ್ಮ ದೇವಿಯ ಅವರು ನಿರ್ಮಿಸಿಕೊಟ್ಟಂತ ಬಾವಿ ಯಂತ್ರ. ಅಂದ್ರೆ ಬರಗಾಲದ ಪ್ರದೇಶದಲ್ಲಿ ಈ ಗುಡ್ಡಾಪುರದಲ್ಲಿ ಆ, ಎಲ್ಲೂ ನೀರು ಸಿಗದೇ ಇದ್ದಂತ ಸ್ಥಳದಲ್ಲಿ ಇಲ್ಲಿ ಒಬ್ಬ ತಮ್ಮ ದಾನಮ್ಮ ದೇವಿ ಪ್ರಕಾರ ಹೇಳಿದ ಪ್ರಕಾರ ಇಲ್ಲೊಂದು ಬಾವಿ ತೆಗೆಸಿದ್ದಾರೆ. ಇಂದಿಗೂ ಸಹಿತ ನೀರು ಚ- ಚ- ಸದಾ ಚಿಮ್ಮುತ್ತೆ. ಇಂಥ ಬಾವಿಗೆ ಬರ್ತಾ ಇದ್ದೀನಿ. ಇದು ದಾನಮ್ಮ ದೇವಿ ಗುಡಿಯಿಂದ ಸ್ವಲ್ಪ ಒಂದು ಟೂ ಹಂಡ್ರೆಡ್ ಮೀಟರ್ ದೂರದಲ್ಲಿ ಇದು ತೋಟದಲ್ಲಿದೆ. ಅದಕ್ಕೆ ಹೋಗಿ ತೋರಿಸ್ತೀನಿ. ಆಮೇಲೆ ದ- ಬಾವಿ ದರ್ಶನ ಮಾಡ್ಕೊಳ್ಳೋಣ.
ನೋಡ್ರಿ ಹೆಂಗಿದೆ ಪಾಪ, ಪೂರ್ತಿ ಕಲ್ಲನ್ನ ಕಿತ್ತು ತೆಗ್ದಾರು. ದಾನಮ್ಮದೇವಿ ಸಿನಿಮಾ ಇಲ್ಲೇ ಮಾಡ್ಯಾರಕಂತೆ ಶೂಟಿಂಗ್ ಅದು. ದೇವಿಯ ಪವಾಡವು ಕ್ಷೇತ್ರದ ಮಹಿಮೆಯು ನನಗೆ ಗೊತ್ತಿಲ್ಲ. ಇಲ್ಲಿ ಇವತ್ತಿಗೂ ಸಹಿತ ಈ ರೀತಿ ನೀರು ಸದಾ ಚಿಮ್ಮುತ್ತೆ ನೋಡಿ. ಸುತ್ತಮುತ್ತಲು ಎಲ್ಲೂ ನೀರಿನ ಅಂಶ ಎಲ್ಲೂ ಇರ್ತಿದ್ರು ಈ ಜಾಗದಲ್ಲಿ ಈ ನಮೂನಿ ನೀರಿದೆ. ಅದಕ್ಕೆ ಎರಡು ಮೂರು ಮೋಟರ್ ಕಂಟಿನ್ಯೂ ಚಾಲೂ ಮಾಡಿ ನೀರು ಜಗ್ಸ್ತಾ ಇದ್ರು ಸಹಿತ ಈ ರೀತಿ ಇನ್ನೂ ನೀರಿದೆ. ಇದು ದಾನಮ್ಮ ದೇವಿ ನಿರ್ಮಾಣ ಮಾಡಿಕೊಟ್ಟಂತ, ತೋರಿಸಿಕೊಟ್ಟಂತ ಬಾವಿ ಅಂತದ್ದು. ಇದು ಹನ್ನೆರಡನೇ ಶತಮಾನದಿಂದ ಇರುವಂತ ಬಾವಿ ಇದು. ಇದರ ವಿಶೇಷ ದಾಖಲೆ ಇದೆ. ನೀರಿನ ಗಂಗೆ ಹೆಂಗೆ ಚಿಮ್ತಾ ಇದೆ ನೋಡಿ. ಹ್ಮ್ ಮಾಲೂಮ್ ನಹೀ, ಕನ್ನಡ ಮನೆ. ಇವ್ರು ನಮ್ಮ ಪ್ರವೀಣ್ ಕೌಟ್ ಗಪ್ ನೋಡ್ರಿ. ಇವ್ರು ಬಿಜಾಪುರದವ್ರೆ ಬಿಟ್ಟು ಬರ್ತಂದ್ರೆ. ಇದು ಬಾವಿಯ ಒಂದು ವಿಶೇಷತೆ. ಇನ್ನು ದೇವಸ್ಥಾನದೊಳಗಿನ್ನು ಎಲ್ಲ ವಿಶೇಷ ಎಲ್ಲಾನು ತೋರ್ಸೋಣ.
ಗುಡ್ಡಾಪುರ ಸುತ್ತಮುತ್ತಲು ನೀರಿನ ವ್ಯವಸ್ಥೆ ಏನೂ ಇಲ್ಲ, ಎಲ್ಲ ಈ ರೀತಿ ಬರಡು ಭೂಮಿನೇ ಇದೆ ನೋಡಿ ಪೂರ್ತಿ. ಅದಕ್ಕೆ ಇರಲಿ ಅಂತ ವಿಡಿಯೋ ಮಾಡಿದ್ದೀನಿ. ಆದರೂ ನಾನು ಮ್ಯೂಟ್ ಮಾಡಿ ಅಂದ್ರೆ ನನ್ನ ಸೌಂಡ್ ಅಷ್ಟು ಹಾಕಿದ್ದೀನಿ, ಯಾಕಂದ್ರೆ ಗಾಡಿ ಮೇಲಿನ ಸೌಂಡು ಜಾಸ್ತಿ ಇರೋದು ಅಂದರೆ ಈಗ ಬೇರೆ ಕಡೆ ರೆಕಾರ್ಡಿಂಗ್ ಮಾಡ್ತಾಯಿದ್ದೀನಿ. ಹನ್ನೆರಡನೇ ಶತಮಾನದ ದಾನಮ್ಮ ದೇವಿಯ ಒಂದು ಚರಿತ್ರೆ, ಕಿರು ಚರಿತ್ರೆ ಕೊಡ್ತಾ ಇದ್ದೀನಿ. ದಾನಮ್ಮ ದೇವಿಯ ಮೂಲ ಹೆಸರು ಲಿಂಗಮ್ಮ. ಇವರು ಜನಿಸಿದ್ದು ಜತ್ತ ತಾಲೂಕಿನ ಉಮ್ರಾಣಿ ಅಂತ ಒಂದು ಗ್ರಾಮದಲ್ಲಿ ಸಿರ್ಸಮ್ಮ ಮತ್ತು ಅನಂತರಾಯರ ಮಕ್ಕಳ ಮಗಳಾಗಿ ಪಾರ್ವತಿ ಅಂಶ ಭಾಗವಾಗಿ ಹುಟ್ಟುತ್ತಾಳೆ. ಆದರೆ ಇವರಿಗೂ ಸಹಿತ ಶಿವಶರಣರು ಮತ್ತು ಲಿಂಗಧಾರಣೆ ತುಂಬ ಇಷ್ಟ ಇರೋದು. ಅಂದರೆ ಕಲ್ಯಾಣಕ್ಕೆ ಹೋಗಿ ಬಸವಣ್ಣವರನ್ನು ಸೇವೆ ಮಾಡಬೇಕು ಅನ್ನೋದು ಭಾಳ ಇಷ್ಟ ಇರುತ್ತೆ. ಒಂದು ಸರಿ ಕಲ್ಯಾಣಕ್ಕೆ ಹೋಗ್ಬೇಕಂತ ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದು ರೋಗಸ್ಥ ಮಹಿಳೆಯನ್ನು ನೋಡಿ ಅವಳ ಸೇವೆ ಮಾಡುತ್ತಾ ಅಲ್ಲೇ ಕೂತ್ಕೋತಾಳೆ. ಆದರೆ ಅವಳ ಸೇವೆ ಮಾಡಿದ ನಂತರ ಕೆಲವು ದಿನಗಳ ನಂತರ ಅವಳ ಪತಿಯನ್ನು ಹುಡುಕಿಕೊಂಡು ಆಕೆ ಜೊತೆ ಸೇರಿಸಿ ಒಂದು ಅವರು ಒಳ್ಳೆಯ ಜೀವನವನ್ನು ಹಚ್ಚಿ ಇದು ಮಾಡ್ತಾರೆ. ಆದರೆ ಇವರ ಸೇವೆಯನ್ನು ನೋಡಿದಂಥ ಒಬ್ಬರು ಶಿವಶರಣರು ಬಸವಣ್ಣವರಿಗೆ ಲಿಂಗಮ್ಮನ ಸೇವೆಯನ್ನು ಬಗ್ಗೆ ಮಾಹಿತಿ ಕೊಡ್ತಾರೆ. ಇದನ್ನೆಲ್ಲ ತಿಳಿದುಕೊಂಡಂಥ ಜಗಜ್ಯೋತಿ ಬಸವಣ್ಣವರು ಲಿಂಗಮ್ಮ ಇರುವ ಒಂದು ಸ್ಥಳದಲ್ಲೇ ಬಂದು ಅವರಿಗೆ ಭೇಟಿ ಕೊಟ್ಟು ದರ್ಶನ ಕೊಡ್ತಾರೆ. ಆಗ ಅವರನ್ನು ಮತ್ತೆ ಕಲ್ಯಾಣಕ್ಕೆ ಕರೆದುಕೊಂಡು ಹೋಗಿ ಕಲ್ಯಾಣದಲ್ಲಿ ಅಲ್ಲಮ ಪ್ರಭು, ಸಿದ್ದರಾಮಯ್ಯ ಮತ್ತು ಚನ್ನಬಸವಣ್ಣ, ಮಾತೆ ಮ ಅಕ್ಕ ಮಹಾದೇವಿ, ನಾಗಲಿಂಬಿಕೆಯ, ಗಂಗಾಂಬಿಕೆ ಮತ್ತು ಇನ್ನೂ ಅನೇಕ ಶಿವಶರಣರನ್ನು ಸಹಿತ ಭೇಟಿ ಮಾಡ್ತಾರೆ. ಆದರೆ ಲಿಂಗಮ್ಮನಿಗೆ ದಾನಮ್ಮ ಅಂತ ಹೆಸರು ಕೊಟ್ಟಂಥ ಬಸವಣ್ಣವರು ಅವರ ನೀನು ಜೀವನದಲ್ಲಿ ಮದುವೆಯು ಬೇಡ ಅಂದಂಥ ಬ ದಾನಮ್ಮ ದೇವಿಗೆ ಮದುವೆ ಆಗೋದಕ್ಕೆ ಬಸವಣ್ಣವರ ಪ್ರೇರಣೆ ಕೊಟ್ಟು ಮದುವೆ ಮಾಡಿಕೊಳ್ಳೋದು ಹೇಳ್ತಾರೆ. ಆಗಿನ ಕಾಲದಲ್ಲಿ ಸುಮಾರು ತನ್ನ ಮದುವೆ ಜೊತೆಗೆ ಬಡ ಮಕ್ಕಳದು ಮದುವೆ ಆಗಲಿ ಅಂತ ವಿಚಾರ ಮಾಡಿದಂಥ ದಾನಮ್ಮ ದೇವಿ ಆಗಿನ ಸಮಯದಲ್ಲಿ ಐದು ನೂರ ಐವತ್ತು ಮದುವೆಗಳನ್ನು ತ ಉಚಿ ಉಚಿತ ಸಾಮೂಹಿಕವನ್ನು ಮಾಡುವಂಥ ಕಾರ್ಯ ಮಾಡ್ತಾರೆ. ಅದಕ್ಕೆ ಜತ್ತ ಸಂಸ್ಥಾನ ಮಹಾರಾಜರು ಸಹಿತ ಸಾಕಷ್ಟು ಸಹಾಯ ಮಾಡ್ತಾರೆ. ಹೀಗೆ ಇರುವ ಸಮಯದಲ್ಲಿ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೇ ಇದ್ದಾಗ ಸ್ವಂತ ಜ ದಾನಮ್ಮ ದೇವಿ ಒಂದು ಸ್ಥಳದಲ್ಲಿ ಬಾವಿಯನ್ನು ತೋಡಿಸಿ ಇದನ್ನು ಮಾಡ್ತಾರೆ. ಇಂಥ ಬರಗಾಲ ಪ್ರದೇಶದಲ್ಲೂ ಸಹಿತ ದಾನಮ್ಮ ದೇವಿ ನೀರು ತರಿಸಿ ಜ ಸಾಕಷ್ಟು ಜನರಿಗೆ ಉಪಯೋಗ ಆಗುವಾಗ ಮಾಡ್ತಾರೆ. ಆಮೇಲೆ ಇಡೀ ದೇಶಾದ್ಯಂತ ಶಿವ ಶರಣರ ಒಂದು ಸಂಸ್ಕೃತಿಗಳನ್ನು ಮತ್ತು ಶರ ಶರಣ ಸುದ್ದಿಗಳನ್ನು ಹೊತ್ತುಕೊಂಡು ಇಡೀ ದೇಶಾದ್ಯಂತ ಸಂಚಾರ ಮಾಡಿ ಎಲ್ಲ ಕಡೆ ಹೋಗಿ ಬರ್ತಾರೆ. ಮತ್ತೆ ಹೋಗಿ ಬಂದ ನಂತರ ಕೆಲವೊಂದು ಪವಾಡಗಳು ಸಹಿತ ಇಲ್ಲೇ ಗುಡ್ಡಾಪುರದಲ್ಲಿ ಆಗುತ್ತೆ. ಇಷ್ಟೆಲ್ಲ ಮಾಡಿದ ನಂತರ ಕೆಲವರು ಅಧರ್ಮಿಗಳಿಗೂ ಒಂದು ಕೆಲವೊಂದು ಅವರ ರೀತಿಯಲ್ಲಿ ಉತ್ತರನೂ ಸಹಿತ ದಾನಮ್ಮ ದೇವಿ ಕೊಡ್ತಾರೆ. ಯಾರಿಗೆ ಹಸಿದು ಬಂದವರಿಗೆ ಅನ್ನ ನೀಡುವುದು ಮತ್ತು ತೊಂದರೆಯಲ್ಲಿದ್ದಂಥ ರೋಗಿಗಳಿಗೆ ವ್ಯವಸ್ಥೆ ಮಾಡುವುದು, ಇದನ್ನೆಲ್ಲ ಸೇವೆಯನ್ನು ಮಾಡಿದಂಥ ದಾನಮ್ಮ ದೇವಿಯನ್ನು ದೇವಿಯ ರೂಪದಲ್ಲಿ ನೋಡಿ ಎಲ್ಲರೂ ಆರಾಧಿಸುತ್ತಾರೆ. ನಂತರ ಕೆಲವು ವರ್ಷಗಳ ನಂತರ ದಾನಮ್ಮ ದೇವಿಯು ತಮ್ಮ ದೇಹ ತ್ಯಾಗ ಮಾಡಿದ ನಂತರ ಅವಳನ್ನು ಆದರ್ಶವಾಗಿಟ್ಟುಕೊಂಡಂಥ ಜನತೆ ಇಲ್ಲೇ ಗುಡ್ಡಾಪುರದಲ್ಲಿ ಅವರ ಒಂದು ಮಂದಿರವನ್ನು ಕಟ್ಟಿ ಪೂಜೆ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹಿತ ಕರ್ನಾಟಕ ರಾಜ್ಯದ ಸಾಕಷ್ಟು ಜನ ಅಲ್ಲಿ ಮಹಾರಾಷ್ಟ್ರದಲ್ಲಿರುವಂಥ ಈ ದೇವಸ್ಥಾನಕ್ಕೆ ಗುಡ್ಡಾಪುರಕ್ಕೆ ಹೋಗಿ ದೇವಿಯ ದರ್ಶನ ಮಾಡ್ಕೊಂಡು ತಮ್ಮ ಹರಕೆಗಳನ್ನು ಹೊತ್ತು ಹ ತೀರೈಸುವಂಥ ದೇವಿಯಲ್ಲ ಬೇಡ್ಕೊಳ್ತಾರೆ. ಅದರ ದಾನಮ್ಮ ದೇವಿಯ ಜಾತ್ರೆಯನ್ನು ವಿಶೇಷವಾಗಿ ಡಿಸೆಂಬರ್ ತಿಂಗಳಲ್ಲಿ ಬರುವಂಥ ಚಟ್ಟಿ ಅಮಾವಾಸ್ಯೆ ದಿವಸ ಭಾರಿ ವಿಜೃಂಭಣೆಯಿಂದ ಜಾತ್ರೆಯನ್ನು ಮಾಡ್ತಾರೆ. ಇಲ್ಲಿಗೆ ಹೋಗ್ಬೇಕಾದ್ರೆ ಸಾಕಷ್ಟು ಬಸ್ಸಿನ ವ್ಯವಸ್ಥೆನೂ ಇದೆ, ಎಲ್ಲ ಇದೆ. ಆದರೆ ದಾನಮ್ಮ ದೇವಿಯ ಬಗ್ಗೆ ಚಲನಚಿತ್ರನೂ ಒಂದು ಬಂದಿದೆ. ಶ್ರೀ ದಾನಮ್ಮ ದೇವಿ ಚಲನಚಿತ್ರ ಅಂತ ಅನುಪ್ರಭಾಕರ್ ಅವರು ಮಾಡಿದಂಥ ಒಂದು ಚಲನಚಿತ್ರ ಇದೆ. ಅದರಲ್ಲಿ ತುಂಬ ವಿವರಗಳು ಇದೆ. ಆದರೆ ನಮ್ಮ ಯೂಟ್ಯೂಬ್ಗೆ ಎಷ್ಟು ಬೇಕು ನಾನು ಅಷ್ಟು ಮಾತ್ರ ಕೊಡ್ತಾ ಇರೋದು. ಅದಕ್ಕೆ ಇಷ್ಟೆಲ್ಲ ನಾನು ದಾನಮ್ಮ ದೇವಿ ಬಗ್ಗೆ ಚರಿತ್ರೆಯನ್ನು ಕೊಟ್ಟಿದ್ದೀನಿ. ಇದೆಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ನಾ ಕಂಡ ವಾರ್ತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ. ದಾನಮ್ಮ ದೇವಿಯ ಚರಿತ್ರೆಯನ್ನು ಇಷ್ಟು ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಇರೋದಕ್ಕೂ ಒಂದು ಕಾರಣ ಇದೆ. ಆದರೆ ಸಮಯ ಸಿಕ್ಕಾಗ ಮತ್ತೆ ದಾನಮ್ಮ ದೇವಿಯ ವಿವಿಧ ಚಿತ್ರಗಳ ಜೊತೆಗೆ ಒಂದು ವಿಶೇಷ ಒಂದು ಕಥಾಂಕನನ್ನು ಮಾಡ್ತಾ ಇದ್ದೀನಿ. ಅದು ಅತಿ ಶೀಘ್ರದಲ್ಲಿ ಬರುತ್ತೆ ಅಂತ ಅದನ್ನು ಹೇಳ್ತಾ ಇದ್ದೀನಿ. ಇದೆಲ್ಲ ನೀವು ಪೂರ್ತಿಯಾಗಿ ನೋಡಿ ಮುಂದೆ ದಾನಮ್ಮ ದೇವಿಯ ಚರಿತ್ರೆ ನೋಡೋಣ. ನಮಸ್ಕಾರ.